ನಮ್ಮ ಮನಸ್ಸೇ ನಮ್ಮನ್ನು ಶ್ರೀಮಂತ ಮಾಡ್ತದೆ, ನಮ್ಮ ಮನಸ್ಸೇ ನಮ್ಮನ್ನು ಬಡವ ಮಾಡ್ತದೆ. ನಮ್ಮ ಮನಸ್ಸೇ ನಮಗೆ ದುಃಖಕ್ಕೆ, ನಮ್ಮನ್ನು ದುಃಖಕ್ಕೆ ಒಳಪಡಿಸ್ತದೆ, ನಮ್ಮ ಮನಸ್ಸೇ ಸಂತೋಷಕ್ಕೆ ಕಾರಣವಾಗ್ತದೆ. ಈಗ ಹೋಗ್ತಿರಲ್ಲ ನಿಮ್ಮ ನಿಮ್ಮ ಮನೆಗೆ ಹೋಗಿ, ಏನು ನಮ್ಮ ಮನೆ ಎಷ್ಟು ಚೆನ್ನಾಗ್ಯದ ಅಂದರೆ ಸ್ವರ್ಗ, ಏನಿದೆಲ್ಲ ಮನೆ, ಎಂತೆಂಥವ್ರು ಎಂತೆಂಥ ಮನೆ ಕಟ್ಟ್ಯಾರ, ನಮ್ಮದೇನು ಹಿಂಗಂದ ಮನೆ ಹೋಯ್ತು. ಮನೆ ಅಂತದ ವಿಚಾರ ಮಾಡು, ಮನೆ ಇರೋದೇ ಇರೋದಕ್ಕೆ ಇರೋದಕ್ಕೆ ನಾನು ನಿನಗೆ ಎಷ್ಟು ಅನುಕೂಲ ಮಾಡಿದ್ದೇನೆ, ಇರೋದಕ್ಕೆ ಇದಕ್ಕೆ ಬೆಲೆ ಕೊಡಬೇಕು. ಮನೆ ಮಹತ್ವದ್ದಲ್ಲ, ಮನೆ ಬಗೆಗಿರುವ ಭಾವ ಬಹಳ ಮಹತ್ವದ್ದು. ಏನು ನಮ್ಮ ಮನೆ ಅಲ್ಲೇನು? ಎಷ್ಟೋ ಸಲ ಅಂತೇವಿ, ಏನೋ ಕಾಡಾಟ, ಈ ಮನೆ ಶುಭ ಇಲ್ಲ, ಈ ಮನ್ಯಾಗ ಏನೋ ತಪ್ಪ್ಯದ ಅನ್ನೋದಲ್ಲ, ಭಾಳ ಸಲ ಅಂತೇವಿ, ಲಕ್ಷಣ ಇಲ್ಲ ಈ ಮನೆಯೊಳಗೆ, ಇದು ಕಾಡಾಟ ಅದಕ್ಕೆ ಶುರುವಾಗ್ಯದ ಅಂತ. ಮನೆ ಅಂತದ ಮನೆ ನಾನಲ್ಲ ನಿಂದ. ಎಷ್ಟು ವಿಚಿತ್ರ. ನಿನ್ನ ಬಾಗಿಲ ಸರಿ ಮಾಡ್ಕೋ, ನಿನ್ನ ಕಿಟಕಿ ಸರಿ ಮಾಡ್ಕೋ, ನಿನ್ನ ಮನಸ್ಸಿನಾಗಿರುವ ಗ್ವಾಡಿ ಪಾಡಿ ಕೆಡವಿ ಹೊಸ ಗ್ವಾಡಿ ಕಟ್ಟುಕೋ, ನನ್ನೇನು ಮುಟ್ತೀಯ? ಇರೋದು ಮಸ್ತಾಗಿರೋದು ಭಾವ ನಮ್ಮ ಮನೆ, ನಮ್ಮ ಮನೆ. ಆ ಭಾವ ಎಷ್ಟು ಸುಂದರದ, ಅದು ಸಂತೋಷ ಕೊಡಬೇಕು. ನಮ್ಮ ಮನೆಗಿರುವಷ್ಟು ಕಿಮ್ಮತ್ತ ಯಾರ ಮನೆಗೆ, ಯಾವ ಮಹಲಿಗೂ ಇಲ್ಲ. ಯಾಕೆ? ಹಾಡ್ಕೊಂಡು ಆಡ್ಕೊಂಡು ಮಸ್ತಾಗಿ ನಕ್ಕೋತ ಕೆಲಕೋತ ನಮ್ಮ ಮನ್ಯಾಗ ಅದೇ ಒಂದು ಬಳಕ ಯಾವ ಮನ್ಯಾಗ ಸಂತೋಷ ಸಮಾಧಾನ ಇರ್ತದೆ ಅದಕ್ಕೆ ಬೆಲೆ ಬಹಳ. ಹಿಂಗೆ ಭಾವಿಸಿದರೆ ಗುಡಿಸಲ ಅರಮನೆ ಆಗ್ತಾವ, ಹಂಗೆ ಭಾವಿಸಿದರೆ ಅರಮನೆಗಳೇ ಗುಡಿಸಲಾಗ. ಭಾವನೆಗೆ ಅಷ್ಟು ಕಿಮ್ಮತ್ತದ, ಎಷ್ಟು ಕಿಮ್ಮತ್ತು. ಭಾವದ ಮೇಲೆ ನಮ್ಮ ಬದುಕನ್ನು ನಾವು ಕಟ್ಟಿಕೋಬೇಕಾಗ್ತದೆ. ಇಂಥ ಭಾವ ನಾವು ಪಡೆದು ಬಂದೇವೆ.
ತಲೆಗೆ ಎಷ್ಟು ಮಹತ್ವದ, ದೇಹಕ್ಕೆ ಎಷ್ಟು ಮಹತ್ವದ, ಎರಡಕ್ಕಿಂತ ಒಂದು ಗುಂಜಿ ಹೆಚ್ಚು ಮಹತ್ವ ಭಾವನೆಗಳು. ಎಂಥ ಶಕ್ತಿಯದ ಭಾವದಲ್ಲಿ ಕ್ಷಣದಲ್ಲಿ ಸಂತೋಷ ಉಂಟು ಮಾಡ್ತದೆ, ಕ್ಷಣದಲ್ಲಿಯೇ ದುಃಖಕ್ಕೆ ನಮ್ಮನ್ನು ಒಳಪಡಿಸ್ತದೆ. ಅಷ್ಟು ಭಾವ ಅಷ್ಟು ಎಲ್ಲೇನು ಏನು ಒಮ್ಮೆ ನಮ್ಮ ತಲೆ ಹಾಕೋತೇವಿ, ನಮ್ಮ ನಮ್ಮ ತಲೆಯಾಗ ನಾವು ಒಮ್ಮೊಮ್ಮೆ ಹಾಕೋತೇವಿ, ಒಮ್ಮೇನು ಹಾಕ್ಕೊಂಡೇವಿ ಅದು ಸಾಯೋ ತನಕ ಹೋಗೋದಿಲ್ಲ. ಸುಮ್ಮನೆ ಹಾಕ್ಕೊಂಡೇವಿ, ನಾವು ಇಂಥವ್ರು ಅಂತ ಹಾಕ್ಕೊಂಡೇವಿ, ನಾವು ಕೆಳಗಿನವರು ಸುಮ್ಮನೆ ಹಾಕ್ಕೊಂಡೇವಿ. ನಾವೇನಪ್ಪ, ನಾವೆಲ್ಲ ಎದಕ್ಕೂ ಬರಲಾರದವರು ಹಿಂಗ ಅಂದ್ರೆ ಹೆಂಗಾಗ್ತದೆ? ಎಲ್ದಕ್ಕೂ ಬರೋದೇ, ನಡ್ಯಾಕೆ ಬರೋದಿಲ್ಲೇನು, ಹಿಡ್ಯಾಕೆ ಬರೋದಿಲ್ಲೇನು, ನೋಡಾಕ ಬರೋದಿಲ್ಲೇನು, ಆಲೋಚನೆ ಮಾಡಕ್ಕೆ ಬರೋದಿಲ್ಲೇನು, ಜಗತ್ತನ್ನು ಪ್ರೀತಿಸಕ್ಕೆ ಬರೋದಿಲ್ಲೇನು? ಎಲ್ಲ ಬರ್ತದ. ಅದು ಇಲ್ಲ ಆಯಿತು ಅಂದರೆ ಏನೂ ಇಲ್ಲ ಅಷ್ಟೆ, ಏನೂ ಇಲ್ಲ. ಒಂದಿಬ್ಬರು ಹುಡುಗರು ಆಡ್ತಿದ್ದು ರಸ್ತಾದಾಗ. ಒಂದು ಹುಡುಗ ಭಾರೀ ಮ್ಯಾಲಿದ್ದ, ಅಲ್ಲಿ ಇಪ್ಪತ್ತು ಒಂದು ಮಜಲಿನ ಮ್ಯಾಲವ ತನ್ನ ಮನೆ ಅವಂದು. ಆ ಹುಡುಗ ಕೆಳಗೆ ಬಂದು ಈ ಕೆಳಗಿನ ಹುಡುಗನ ಕೂಡ ಆಡ್ತಿದ್ದ. ಈ ಸಣ್ಣ ಹುಡುಗ ಮತ್ತೊಂದು ಹುಡುಗಿತ್ತಲ್ಲ, ಅವಂದು ಒಂದು ಬರೇ ಕುಟೀರ ಇತ್ತು. ಆ ಹುಡುಗನೂ ರಸ್ತೆಗೆ ಬಂದಿದ್ದ, ಈ ಮನುಷ್ಯ ಈ ಹುಡುಗನೂ ಕೆಳಗಿನಿಂದ ರಸ್ತೆಗೆ ಬಂದಿದ್ದ. ಅವಾಗ ಆ ಶ್ರೀಮಂತ ಹುಡುಗ ಹೇಳ್ದ, ಏನು ನಿಂದು ನನ್ನ ಮನೆ ನೋಡು ಎಷ್ಟು ಎತ್ತರ, ನಾನು ಮನೆ ಮ್ಯಾಲ ನಿಂತ್ರ, ನನ್ನ ಮನೆ ಮ್ಯಾಲ ನಿಂತ್ರ ಇಪ್ಪತ್ತೊಂದು ಮಜಲಿನ ಮ್ಯಾಲ ನಿಂತ್ರ ಅರ್ಧ ಊರು ಕಾಣಿಸ್ತದ ಅಂದ. ಅವಾಗ ಅದೇನು ಬಡ ಹುಡುಗಿದ್ದಲ್ಲ, ಗುಡಿಸಲದಾಗಿದ್ದ ಊರು ಹೊರಗೆ. ಅವ ಹೇಳ್ದ, ನನ್ನ ಮನೆ ಮುಂದೆ ನಿಂತ್ರ ಆಕಾಶ ಕಾಣಿಸ್ತದ, ನಿನ್ನ ಮನೆ ಮಾಳಿಗೆ ಮ್ಯಾಲ ನಿಂತ್ರ ಅರ್ಧ ಊರು ಕಾಣಿಸ್ತದ, ನನ್ನ ಮನೆ ಹತ್ತರ ನಿಂತ್ರ ಆಕಾಶ. ಭಾವಿ ಹೆಂಗದ? ಇಲ್ಲಿಗೆ ಹುಡುಗನ ತಲೆಯಾಗ ಹೋಗಬಹುದಾಗಿತ್ತು, ನಾವು ಇನ್ನು ಇಪ್ಪತ್ತೊಂದಕ್ಕೆ ಏರೋಣ ಏರೋಣ. ಮನೆಗೆ ಬಂದವ ಹೇಳ್ತಿದ್ದ, ನಾನು ಇಲ್ಲಿರೋದು ಬೇಡ, ಅಲ್ಲಿ ಹೋಗೋಣ ಅಂತಿದ್ದ. ಆ ಹುಡುಗ ಎಷ್ಟು ಶಾಣೆ ಇತ್ತು.
ನನ್ನ ಮನೆ ಮುಂದೆ ನಿಂತ್ರೆ ವಿಶಾಲವಾದ ಆಕಾಶ, ವಿಶಾಲವಾದ ಭೂಪ್ರದೇಶ ಎಲ್ಲವೂ ಕಾಣಿಸ್ತಾವ. ನಿನಗೆ ಬರೀ ಅರ್ಧ ಊರು ಕಾಣಿಸ್ತ. ಹೇಳಿ ನೋಡೋ ದೃಷ್ಟಿಕೋನ, ಭಾವ ಭಾವ ಇಲ್ಲದೇ ಇದ್ರೆ ಆ ಹುಡುಗನಿಗೆ ಮನಸ್ಸಿಗೆ ನೋವು ಆಗಬಹುದಾಗಿತ್ತು. ಏನಪ್ಪ, ನಾನು ಬಹಳ ಕ್ಷುಲ್ಲಕ, ಸಣ್ಣ ಮನ್ಯಾಗದೀನಿ, ನಿಂದಷ್ಟು ಎತ್ತರ ಅನುಭವದಾಗಿತ್ತು. ಆ ಹುಡುಗ ಹಂಗಿರಲಿಲ್ಲ. ಯಾವಾಗ ವಯಸ್ಸು ಯಾವುದೇ ಇರಲಿ, ಇಂಥ ಭಾವ ನಿರ್ಮಾಣ ಆಗ್ತದಲ್ಲ, ಆವಾಗ ಬದುಕೆ ಬದುಕು ಅರಳಾಕ ಶುರುವಾಗ್ತದೆ. ದೃಷ್ಟಿಕೋನದ ಅದ ಅಂದ್ರೆ ಅದ, ಇಲ್ಲ ಅಂದ್ರೆ ಇಲ್ಲ, ಎಲ್ಲವೂ ಅದ. ನೋಡಾಕೇನಿಲ್ಲೇನು, ಇಷ್ಟೆಲ್ಲ ವೃಕ್ಷಗಳದಾವ, ಶಾಂತ ವಾತಾವರಣ ಅದ, ಮಸ್ತಾಗಿ ಇರಬೇಕಲ್ಲ. ಇದು ನನ್ನ ಹೆಸರಲ್ಲಿ ಆಗಬೇಕು, ಅಲ್ಲಿ ತನಕ ನನಗೆ ಆರಾಮಿರೋದಿಲ್ಲ ಅಂದರೆ ಇದನ್ನೆಲ್ಲ ನೋಡಿ ಆನಂದ ಪಡೋಕೆ ಹೆಸರು ಹಾಕಬೇಕಾಗ್ಯದ. ಯಾರ ತಕರಾರು ಏನದ ಈ ಗಿಡ ನೋಡಾಕ? ಹರಿಯಾಕ ತಕರಾರು ಇರ್ಬೋದು, ನೋಡಾಕೇನು ತಕರಾರದ? ಇಲ್ಲಿ ಕುಂಡ್ರಾಕೇನು ತಕರಾರದ? ಆದರೆ ಕಾಗದ ಪತ್ರ ಬರ್ಸ್ಕೊಳ್ಳಾಕ ತಕರಾರದ. ಎಷ್ಟು ಮಜಾ ಅದ. ಕಾಗದ ಬರೆಸ್ಕೊಂಡ ಅಂತ ಇಟ್ಕೊಳ್ಳಿ, ಅಲ್ಲಿಂದ ಇಷ್ಟೆಲ್ಲ ಇಟ್ಟೇನು ಮಾಡೋದು? ಏನು ಉಪಯೋಗ ಇಲ್ಲ, ಬರೀ ನೋಡೋದು ಕುಂಡ್ರೋದು, ನೋಡೋದು ಕುಂಡ್ರೋದು, ಇದರಾಗೇನು ಅಂದ. ಅದಕ್ಕೇನು ಮಾಡೋದು? ಎಲ್ಲ ಗಿಡ ಕಡ್ದು ಹಾಕಿ ಬಿಡೋದು, ಹಾಕಿ ಮಸ್ತಾಗಿ ಇದನ್ನು ಬೆಳೆಸೋದು, ಮಾರುಕಟ್ಟೆ ಮಾಡೋದು. ಇವೆಲ್ಲ ತಲೆಯಾಗ ಶುರು ಆಗ್ತಾವ. ಒಂದು ಸಲ ಜಾರದೇವಿ ಅಂದ್ರೆ ಜಾರ್ಕೋ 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 ಜಾರ್ಕೋ, ಮುಂದೆ ಎಲ್ಲ ಸುತ್ತ ಮುತ್ತ ಎಲ್ಲ ಭಾರಿ ಭಾರಿ ಕಟ್ಟಡಗಳು, ಎಲ್ಲ ಗದ್ದಲ, ವಾಹನಗಳು ಬರೋದು ಹೋಗೋದು. ಅವಾಗ ಅವ ಅಂದ, ಇಲ್ಲಿರೋದಕ್ಕಿಂತ ಊರು ಬಿಟ್ಟು ಹೊರಗಿರೋದು ಚಲೋ ಅಂದ. ಮೊದಲು ಎಷ್ಟು ಆರಾಮ ಕೂತಿದ್ದ, ಮನಸ್ಸಿನೊಳಗೆ ಒಂದು ಭಾವ ಹಿಂಗೆ ಅಳಗಾಡ್ತು ಅಂದ್ರೆ ಜೀವನದ ಪದ್ಧತಿನೇ ಬದಲಾಗಿ ಹೋಗ್ತದದ. ಕನಸ ಹಂಗೆ ಬೀಳಬಾರದು, ಮಸ್ತಾಗಿರಬೇಕು. ಕೊರತೆಯ ಕನಸ ಬೀಳಬಾರದು, ತುಂಬಿದ ಕನಸ ಬಿದ್ದಿರಬೇಕು. ಹಂಗ ನನಗೇನು ಕೊರತೆ ಇಲ್ಲ, ದೇವರು ಎಲ್ಲವನ್ನ ಕೊಟ್ಟಿದಾನ, ಎಲ್ಲವನ್ನ ಕೊಟ್ಟಾನ, ಏನೆಲ್ಲವನ್ನ ಕೊಟ್ಟಾನ. ನನಗೆ ವಾಹನ ಕೊಟ್ಟಿಲ್ಲ, ನಡೆಯ ಕಾಲು ಕೊಟ್ಟಾನ. ನೋಡೋ ದೃಷ್ಟಿಕೋನ. ನನ್ನ ಕಾಲಿಗಿರುವ ಬೆಲೆ ವಾಹನಕ್ಕಿಲ್ಲ.
ಯಾಕೆ? ಕಾಲ ಇಲ್ಲಾದ ಬಳಿಕ ವಾಹನಕ್ಕೇನು ಬೆಲೆ? ಎಲ್ಲ ಇರೋದು ಕಾಲ. ಅದಕ್ಕೆ ಹಂಗೆ ವಿಚಾರ ಮಾಡೋದು. ಅದು ತಗೋಬಾರ್ದಂತ ಅಲ್ಲ ಕಾರ ನಾ ಹೇಳೋದು. ಕಾರರೇ ತಗೋರಿ, ವಿಮಾನರೇ ತಗೋರಿ, ಏನರೇ ತಗೊಳ್ಳಿ, ಇಲ್ಲ ಅನ್ನೋರು ಇಲ್ಲ ಅಂತ ತಿಳ್ಕೊಂಡು ಬಳಲಬಾರದು. ಅವರು ಮ್ಯಾಲ ಹಾರಾಟ ಮಾಡ್ತಾರೆ, ನಾವು ಕೆಳಗೆ ನಡೀತಾ ಇದ್ದೇವೆ. ಹಂಗೆ ಮ್ಯಾಗ ಹಾರಾಟ ಮಾಡಿದವರು ಇಳಿತಾರೆ, ನಮ್ಮ ಹತ್ತಿರಕ್ಕೇ ಬರ್ತಾರೆ, ನಾವು ಆ ಮ್ಯಾಗ ಹೋಗಬೇಕಾಗಿಲ್ಲ. ಸುಮ್ಮನೆ ಭಾವನಾ ಇದೆಲ್ಲ ಸುಂದರ ಭಾವನೆಗಳು. ಮ್ಯಾಗ ಹೋಗೋ ಪ್ರಸಂಗ ಬಂದರೆ ಎಷ್ಟು ಮ್ಯಾಗ ಮಸ್ತಾಗಿ ಜಗತ್ತನ್ನು ನೋಡಬಹುದಂತ ತಿಳ್ಕೊಳ್ಳೋದು. ಕೆಳಗೆ ಬಂದ ಬಳಿಕ ಇದು ಸ್ಥಿರವಾದ ಭೂ ಪ್ರದೇಶ, ಇದೇ ಸ್ವರ್ಗ ಅಂತ ಭಾವಿಸೋದು. ನೋಡ್ಕೋತ ಹೋದರೆ, ಭಾವಿಸ್ತಾ ಹೋದರೆ ಜಗತ್ತಿನಲ್ಲಿ ಸ್ವರ್ಗ ತಯಾರ ಮಾಡ್ತೇವಿ, ಆನಂದವನ್ನು ತಯಾರ ಮಾಡ್ತೇವಿ, ನಮ್ಮ ಕೈಯೊಳಗಿರೋದು. ಅದಕ್ಕೆ ದೇವರು ಏನು ಮಾಡ್ದ ಅಂದರೆ ಬರೀ ದೇಹ ಬುದ್ಧಿಗಳನ್ನು ಕೊಡಲಿಲ್ಲ, ಭಾವ ತುಂಬಿದ ಒಳಗೆ, ಭಾವ ತುಂಬಿದ. ಅದು ಸುಖಕ್ಕೆ ಕಾರಣ. ಮನುಷ್ಯನಿಗೆ ಹೇಳ್ದ, ಈ ಭಾವ ಉಪಯೋಗ ಮಾಡು, ನೀನು ಏನು ಮಾಡಬೇಕಂತೀಯಲ್ಲ ಅದು ಈ ಭಾವದೊಳಗದ. ನಿನ್ನ ಜೀವನದ ಬೆಲೆಯನ್ನು ಹೆಚ್ಚಿಸುವ ಸಾಮರ್ಥ್ಯ ಈ ಭಾವದೊಳಗದ. ನಿನಗೆ ಅತ್ಯಂತ ಸಂತೋಷ ಕೊಡುವ ಸಾಮರ್ಥ್ಯ ಈ ಭಾವದೊಳಗದ. ನೀನು ಈ ಭಾವವನ್ನು ಇಟ್ಟುಕೋ, ಇದನ್ನು ಬಳಸು. ಬುದ್ಧಿಯಿಂದ ಎಲ್ಲವನ್ನೂ ಮಾಡಲಿಕ್ಕಾಗಲಿಕ್ಕಿಲ್ಲ, ದೇಹದಿಂದ ಎಲ್ಲವನ್ನೂ ಮಾಡಲಿಕ್ಕಾಗಲಿಕ್ಕಿಲ್ಲ, ಆದರೆ ಭಾವ ಕೊರತೆಯನ್ನು ತುಂಬ್ತದೆ, ನಿನ್ನ ಜೀವನವನ್ನು ಶ್ರೀಮಂತ ಮಾಡ್ತದೆ ಭಾವ. ಈಗ ಸುಮ್ಮನೆ ಕೂತೀರಿ ಎಲ್ಲ, ಸಾಕು ನಮಗಿಷ್ಟು ಅನ್ರಿ, ಮುಗೀತು ಮುಗೀತು, ಆರಾಮಾಗಿರ್ತೇವೆ. ಇಲ್ಲಿ ಕೂತ್ಕೊಂಡು ನೆರೆ ಹೊರೆ ಮನೆಗಳದಾವಲ್ಲ, ಅವು ಎಲ್ಲ ತಗೊಂಡು ಬಿಡಬೇಕು ಅಂತ ತಲೆ ಹಾಕ್ಕೊಂಡ್ರಿ, ಇಲ್ಲಿ ಕೂತ್ಕೊಂಡು ಮುಗೀತು. ಏನು ಮಾಡಿಲ್ಲ, ಮತ್ತು ಕುಂತೆ ಕುಂತೀರಿ, ಒಮ್ಮೆ ಹಿಂಗಾಗೋದು ಒಮ್ಮೆ ಹಂಗಾಗೋದು. ಇಲ್ಲೇ ಈಗ ನನಗೆ ಹಿಂಗೆ ಕನಸ ಬಿತ್ತು ಅಂತ ತಿಳ್ಕೊಳ್ಳಿ, ಒಂದು ಭಾವ ಆತು, ಇದೇನು ಪ್ಲಾಸ್ಟಿಕ್, ಒಂದು ಬಂಗಾರದ್ದಿರಬೇಕು ಅಂತ ಭಾವ ಆತು, ಹೋಯ್ತು. ಇರೋ ಸಂತೋಷ ಸಹಿತ ಹೋಗಿಬಿಡು. ಒಂದು ಕ್ಷಣದಾಗ ಕಳ್ಕೋತೇವಿ, ಒಂದು ಕ್ಷಣದಾಗ ಪ್ರಾಪ್ತಿ ಮಾಡ್ಕೋತೇವಿ. ಆ ಸಾಮರ್ಥ್ಯ ಇರೋದು ಭಾವದಲ್ಲಿ.
ಭಾವದಲ್ಲಿ ಮಾಡಬೇಕು ಮನುಷ್ಯ. ನಾನು ಮುಕ್ತ ಅಂದರೆ ಮುಕ್ತ, ನಾನು ಬಂಧಿತ ಅಂದರೆ ಬಂಧಿತ. ಮುಕ್ತಿ ಪಡೆಯೋದು ಎಷ್ಟು ಸುಲಭ. ಭಾವದಲ್ಲಿ ಮುಕ್ತಿ, ಭಾವದಲ್ಲಿ ಬಂಧನ, ಬಂಧನ ಮುಕ್ತಿಗಳನ್ನು ಭಾವದಿಂದ ನಾವು ಕಟ್ ಕಟ್ಕೋತೀವಿ. ಇಂಥ ಭಾವನೆಗೆ ಬೆಲೆ ಎಷ್ಟು? ಇದು ಎಲ್ಲವನ್ನ ಪರಿವರ್ತಿಸಿ ಬಿಡ್ತದ. ಅಷ್ಟು ಸಾಮರ್ಥ್ಯ ಭಾವಕ್ಕೆ. ಇಂಥ ಭಾವ ಇಲ್ಲದಂಥ ಒಬ್ಬರೇ ಮನುಷ್ಯ ಜಗತ್ತಿನಾಗದಾನೇನು? ಎಲ್ಲರಿಗೂ ದೇವರು ಭಾವವನ್ನು ಕೊಟ್ಟ ಕಳಿಸಿದ. ತಲೆ ಸ್ವಲ್ಪ ನಮ್ಮ ಕೈಯಾಗ ಬಹಳಷ್ಟಿಲ್ಲ. ನಮ್ಮ ಶರೀರದ ಸಾಮರ್ಥ್ಯಗಳಿಗೂ ಇತಿ ಮಿತಿಯದ, ಭಾವಕ್ಕೆ ಇತಿ ಮಿತಿ ಇಲ್ಲ. ಅದು ಅಷ್ಟು ಅದ್ಭುತವಾದದ್ದು ಭಾವ. ಅಹಂ ಬ್ರಹ್ಮಾಸ್ಮಿ ಅನ್ನಕ್ಕೂ ಅದು ತಯಾರದ, ಹೌದಲ್ಲ ಹೇಳಿ? ನಾನು ಬ್ರಹ್ಮನೇ ಅಂತೂ ಹೇಳಬಹುದು, ನಾನೇನು ಕ್ಷುಲ್ಲಕ ಒಬ್ಬ ಮನುಷ್ಯ ಅಂತೂ ಹೇಳ. ಕ್ಷಣದಲ್ಲಿ ಅಷ್ಟು ಆಗ್ತದೆ, ಕ್ಷಣದಲ್ಲಿ ಹೀಗೂ ಆಗ್ತದೆ. ಇದನ್ನೆಲ್ಲ ಮಾಡೋದು ಯಾವುದು? ಭಾವ. ಈಗದಲ್ಲ, ನಾವು ಗೃಹಸ್ಥರು ಭಾವ, ನಾವು ಸನ್ಯಾಸಿಗಳು ಭಾವ. ಇಲ್ಲೇನು ಸುಮ್ಮನೆ ಈಗ ಒಂದು ಒಂದು ಕಾವಿ ಹಿಂಗೆ ಹಾಕಿಬಿಟ್ಟೇವಿ, ಭಾವ ಬದಲಾಯ್ತು ಅಷ್ಟೇ. ನಾವು ಹಂಗದೇವಿ, ನಮ್ಮ ಕಣ್ಣು ಹಂಗದಾವ, ಕಿವಿನೂ ಹಂಗದಾವ, ಮೈನೂ ಹಂಗದ, ಭಾವ ಬದಲಾಗ್ಯದ. ಭಾವ ಬದಲ ಭಾವನೆ ನಮ್ಮನ್ನು ಗೃಹಸ್ಥರನ್ನಾಗಿ ಮಾಡ್ತದೆ, ನಮ್ಮನ್ನು ಸನ್ಯಾಸಿಗಳನ್ನಾಗಿ ಮಾಡ್ತದೆ. ಭಾವ ಬಹಳ ಅದ್ಭುತವಾದದ್ದು. ಇಂಥ ಭಾವವನ್ನು ನಾವೆಲ್ಲ ಪಡೆದು ಬಂದೇವಲ್ಲ, ನಮಗೆ ಏನು ಮಾಡಬೇಕು ಅನಿಸ್ತದೆ, ಏನಾಗಬೇಕು ಅನಿಸ್ತದೆ, ಈ ಭಾವದಿಂದ ನಾವು ಮಾಡು. ಭಾವ ಎಷ್ಟು ಅದ್ಭುತದ. ಎಲ್ಲವೂ ಅಷ್ಟೇ ಸುಲಭ ಸುಲಭ ಸುಂದರ. ಸತ್ಯಂ ಶಿವಂ ಸುಂದರಂ ಅನ್ನುವ ಭಾವ ಬಂತು, ಜಗತ್ತೇ ಅದ್ಭುತ ಆಗಿದೆ. ಇದೇನು ಜಗತ್ತೆಲ್ಲ ಹಾಳಾಗಿ ಹೋಗ್ಯದ, ಇದು ನರಕ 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 ಅಂತ ಭಾವ ಬಂತು. ನಮ್ಮ ಮಟ್ಟಿಗೆ, ಜಗತ್ತಿಗಲ್ಲ, ನಮ್ಮ ಮಟ್ಟಿಗೆ ಇದು ಹೋಯಿತು. ನಾವು ನಮ್ಮ ಸ್ವರ್ಗ ತಯಾರ ಮಾಡೋದು, ನಾವು ನಮ್ಮ ಜೀವನವನ್ನು ಸ್ವರ್ಗಮಯ ಮಾಡು.
ಅದಕ್ಕೆ ಸಾಧನ ಅಂತ ಕರೆದರು. ಸಾಧನ ಅಂದ್ರೇನು? ನಮ್ಮ ಜೀವನವನ್ನು ಸುಂದರಗೊಳಿಸೋದು, ಭಾವದಿಂದ ಶೃಂಗಾರ ಮಾಡೋದು. ಅಷ್ಟು. ನಾನು ಸೋತವ ಅನ್ನಿ ಸೋತವ, ನಾನು ಗೆಲ್ಲುವವ ಅನ್ನಿ ಗೆಲ್ಲುವವ. ಎಷ್ಟು ಚಂದದ. ನಾನು ಆನಂದವಾಗಿದ್ದೇನೆ ಅನ್ನಿ ಆನಂದ, ನಾನು ಅತ್ಯಂತ ದುಃಖಿ ಅಂದರೆ ದುಃಖಿ. ಎಷ್ಟು ಮಜಾ ಅದು. ನಾನು ಭಾರೀ ಸುಂದರ ಅನ್ನಿ, ಮನುಷ್ಯನಾಗ ಭಾವ ಭಾವ ಒಂದು ಏಡಿ ಹೊಂಟಿತ್ತು. ಅದು ರಾಡಿ ರಾಡಿ ಏಡಿ ಒಂದು ತನ್ನ ಮಕ್ಕಳನ್ನು ಮರಿಯನ್ನು ಎಲ್ಲರನ್ನೂ ಕರ್ಕೊಂಡು ಹಿಂಗೆ ತಿರುಗಾಡ್ತಿತ್ತು ನೀರಿನ ಕೆರೆಯ ದಂಡಿ ಮ್ಯಾಲೆ. ಅದು ದಂಡಿ ಮ್ಯಾಲೆ ತಿರುಗಾಡ್ತಿತ್ತು ಏಡಿ. ಅದು ಅದು ಹಿಂಗೆ ಹಿಂಗೆ ಹೋಗ್ತಿತ್ತು, ಅಡ್ಡ ಅಡ್ಡ ಅಡ್ಡ. ಅವಾಗ ಎಲ್ಲ ಸಣ್ಣ ಮರಿ ಏಡಿಗಳೆಲ್ಲ ಸುತ್ತ ಮುತ್ತ ಇದ್ದು ಅದು ಹೇಳ್ತು, ನೋಡಿ ಮಕ್ಕಳಿಗೆ, ಮರಿ ಮಕ್ಕಳಿಗೆ, ಅದು ಮಕ್ಕಳಿಗೆ ಮೊಮ್ಮಕ್ಕಳಿಗೆ ಹೇಳ್ತದೆ, ನಾವೆಲ್ಲ ಈ ಜಗತ್ತಿನಲ್ಲಿ ಅತ್ಯಂತ ಸುಂದರ ವ್ಯಕ್ತಿಗಳಂದ್ರೆ ನಾವೇ. ನಮ್ಮ ನಮ್ಮ ರಚನಾ ಹೆಂಗದ ನೋಡುವಂತು, ನಮ್ಮ ಕಾಲುಗಳು ಹೆಂಗದಾವ, ನಮ್ಮ ಮೈ ಹೆಂಗದಾವ, ಮಸ್ತದೇವಿ, ಈ ಜಗತ್ತಿನಾಗ ನಮ್ಮಷ್ಟು ಸುಂದರ ಯಾರಿಲ್ಲ ಅಂತ, ಯಾರಿಲ್ಲ ಅಂತ. ಅಲ್ಲೇ ಒಂದು ಮೀನಿತ್ತು, ಬಹಳ ಹೊಳಿತಿತ್ತು ಮೀನ. ಅದು ಅಂತೂ ನನ್ನ ಕಡೆ ನೀವು ನೋಡಿಲ್ಲೇನು ಅಂತು, ನನ್ನ ಬಣ್ಣ, ನನ್ನ ರೂಪ, ನನ್ನ ಮೈಯ ನೀವು ನೋಡೇ ಇಲ್ಲೇನು, ನಿನಗೇನು ಹಿಂಗೆ ಹಿಂಗೆ ತಿರುಗಾಡಕ್ಕೆ ಬರ್ತದೇನು ಅಂತ. ನಮ್ದು ಹೆಂಗದಾವ, ನಮ್ಮ ಕಾಲುಗಳು ಹೆಂಗದಾವ, ನಿನ್ನ ಕಾಲದಾವೆ ಹೇಳು. ನಾವು ಹೆಂಗೆ ಅಡ್ಡು ನಡಿಬಲ್ಲಿವಿ, ಉದ್ದು ನಡಿಬಲ್ಲಿವಿ, ಹೆಂಗೆ ಬೇಕಾದಂಗೆ ನಡಿಬಲ್ಲಿವಿ. ಮೀನ ಹೇಳ್ತು, ನನ್ನ ಕಡೆ ಬಂದಿಟ್ಟು ನೋಡಿ ಅಂತ, ನನ್ನ ಬಣ್ಣ ಯಾವುದು, ನಿಮ್ಮ ಬಣ್ಣ ಯಾವುದು, ಸ್ವಲ್ಪ ನೋಡಿ ಅಂತ. ಅವಾಗ ಏಡಿ ಹೇಳ್ತು, ನಮ್ಮ ನಡಿಗೆ ಯಾವುದು, ನಿಮ್ಮ ನಡಿಗೆ ಯಾವುದು ನೋಡಿ ಅಂತ. ನಾನು ನೀರು ಬಿಟ್ಟು ಹೊರಗಿರಬಲ್ಲೆ, ನೀನು ನೀರು ಬಿಟ್ಟರು ಒಂದು ಕ್ಷಣ ಬದುಕೋದಿಲ್ಲ. ಯಾವುದು ನಮ್ಮನ್ನು ಬದುಕ್ಸದ ಅಂಥ ಶಕ್ತಿ ಸಾಮರ್ಥ್ಯ ನಮ್ಮೊಳಗದ ಅಲ್ಲ, ನನ್ನಷ್ಟು ಸುಂದರ ನೀನೇ ಹಂಗಾಗ್ತ. ನೀರಾಗೂ ನಾನು ಇರ್ತೇನೆ, ಹೊರಗೂ ನಾನು ಇರ್ತೇನೆ. ಮಸ್ತಿಲ್ಲ ಇದು ವಿಚಾರ. ಮತ್ತು ಸೌಂದರ್ಯ ಅದ ಏನು ಇಲ್ಲ, ಆದರೆ ಅದು ಹಂಗೆ ಭಾವಿಸ್ತದೆ. ಇಲ್ಲದೇ ಇದ್ರೆ ಬದುಕ್ತಾವೇನು ಎಲ್ಲ. ಯಾವುದೇ ಪ್ರಾಣಿ ಇರಲಿ, ಎಷ್ಟೇ ಕುರೂಪ ಸ್ವರೂಪ ಏನೇ ಇರಲಿ, ಭಾವಿರೋದರಿಂದ ಬದುಕ್ಯಾವ.
ಭಾವ ಇರೋದರಿಂದ. ಅದಕ್ಕದು ಏಡಿ ಹೇಳ್ತು, ನೋಡು ಮೀನೆ, ನೀನು ಅಲ್ಲಿ ಸುಂದರ, ನಾವು ಎರಡೂ ಕಡೆ ಬದುಕ್ತೇವೆ. ಬದುಕು ಸುಂದರ ನಮಗೆ, ನಮಗೆ ನಡ್ಯಾಕೆ ಬರ್ತದ, ಓಡಾಕ ಬರ್ತದ, ಈಸಾಕ ಬರ್ತದ, ನೀರಾಗೂ ಇರಾಕ ಬರ್ತದ, ನೀರು ಹೊರಗೂ ಇರಾಕ ಬರ್ತದ. ಆದ್ದರಿಂದ ನಮ್ಮ ಬದುಕು ನಿನಗಿಂತಲೂ ಅಮೂಲ್ಯ, ನಿನಗೀ ಅನುಭವ ಇಲ್ಲ. ಮಜಾ ಇಲ್ಲೇ ಮತ್ತು ಏನೂ ಇಲ್ಲ, ಏನಿಲ್ಲ, ರಾಡ್ಯಾಗದ. ಆದರೆ ಬದುಕನ್ನು ಪ್ರೀತಿಸ್ಯದ, ಬದುಕನ್ನು ಪ್ರೀತಿಸ್. ಹಾಗೆ ಮನುಷ್ಯ ಭಾವದಿಂದ ಸುಂದರ ಜೀವನವನ್ನು ರೂಪಿಸಿಕೊಳ್ಳೋದದ. ಅಂಥ ಸುಂದರ ಭಾ ಕಾರ್ಯಗಳಿಗಾಗಿ ದೇಹ, ವಿಚಾರಗಳಿಗಾಗಿ ಬುದ್ಧಿ ಮತ್ತು ಆನಂದಕ್ಕಾಗಿ ಭಾವ.